ಒಬ್ಬ ಸೀನಿಯರ್ ಲೀಡರ್ ಆಗಿ ಸಿಟಿ ರವಿ ಅವರು ಮಾತನಾಡಿರುವುದು ಮಹಾ ಅಪರಾಧ ಎಂದು ಸಚಿವ ಎನ್.ಚಲುವರಾಯಸ್ವಾಮಿ ಹೇಳಿದರು. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಾತನಾಡಿರುವುದನ್ನ ಮಾತನಾಡಿಲ್ಲ ಅಂತ ತಗೊಳ್ಳಕ್ಕೆ ಸಾಧ್ಯವಿಲ್ಲ. ಎಲ್ಲಾ ಸದಸ್ಯರಿಗೂ ಗೊತ್ತಿದೆ, ಅವರ ಪಾರ್ಟಿಯವರೇ ಸಹ ಹಾಗೆ ಮಾತನಾಡಬಾರದು ಇತ್ತು ಅಂತ ನನ್ನ ಜೊತೆ ಹೇಳಿದ್ದಾರೆ. ಅಲ್ಲೇ ಸಿಟಿ ರವಿ ಕ್ಷಮೆ ಕೇಳಿದ್ರೆ ಅವರ ಗೌರವ ಉಳಿದುಕೊಳ್ಳುವುದು. ವಾದ ಮಾಡೋಕೆ ನಿಂತಿದ್ದಾರೆ, ಇಂತಹ ಪದ ಬಳಕೆ ಮಾಡುವುದು ಗೌರವ ಅಲ್ಲ. ಅವರು ಚಾಲೆಂಜ್ ಮಾಡೋದಾದ್ರೆ ಲಕ್ಷ್ಮಿ ಅವರು ಹೇಳಿದ ಹಾಗೆ ಧರ್ಮಸ್ಥಳಕ್ಕೆ ಬಂದು ಆಣೆ ಪ್ರಮಾಣ ಮಾಡಲಿ.
ಅರ್ಜನ್ ಆಗಿರೋದ್ರಿಂದ ಅದು ರೆಕಾರ್ಡ್ ಆಗಿರಲ್ಲ. ಅದನ್ನು ಒಂದು ಅವರು ಬಳಕೆ ಮಾಡ್ಕೊಂಡು ನಾನು ಮಾತನಾಡಿಲ್ಲ, ನಾನು ಹೇಳಿಲ್ಲ ಅಂತ. ಯಾರು ಇಂಥ ವಿಚಾರನ ಮಾತನಾಡದೇ ಇರೋದನ್ನು ಮಾತನಾಡಿದ್ದಾರೆ ಅಂತೇಳಿ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿದ್ದಂಥ ಎಲ್ಲ ಸದಸ್ಯರಿಗೂ ಗೊತ್ತು, ಅವರ ಪಾರ್ಟಿಯವ್ರಿಗೂ ಗೊತ್ತು ಇದು ಮಾತನಾಡಬಾರ್ದು ಅಂತ ಅನೇಕರು ನನ್ನ ಜೊತೆಲೂ ಮಾತನಾಡಿದ್ದಾರೆ. ಬಹುಶಃ ಅವರು ಮಾತಾಡೋದೇ ಮಹಾ ಅಪರಾಧ ಒಬ್ಬ ಸೀನಿಯರ್ ಲೀಡ್ರಾಗಿ. ಇದು ಆಕಸ್ಮಿಕ ಯಾಕೆ ಬತ್ತೋ ಏನಾಯಿತೋ ಮಾತಾಡಿದ್ದೀನಿ, ಇದು ಕ್ಷಮೆ ಕೇಳಿಬಿಟ್ಟಿದ್ರೆ ಇನ್ನೊಂದಷ್ಟು ಅಟ್ಲೀಸ್ಟ್ ಒಂದಷ್ಟನಾರು ಕಡಿಮೆ ಆಗೋದೇನೋ, ಅವ್ರ ಗೌರವ ಕಡಿಮೆ ಉಳ್ಕೊಳ್ಳೋದೇನೋ. ಅವ್ರು ಇನ್ನೂ ವಾದ ಮಾಡೋಕ್ಕೆ ನಿಂತಿರೋದ್ರಿಂದ ಯಾರೇ ಆಗಲಿ, ಈ ಮಟ್ಟದ ರಾಜಕಾರಣಿ ಆಗಲಿ ಅಥವಾ ರಾಜಕೀಯ ಹೊರತುಪಡಿಸಿ ಆಗಲಿ, ಇಂಥ ಪದಗಳನ್ನ ಉಪಯೋಗಿಸೋದು ಗೌರವ ಅಲ್ಲ. ಅವರು ಆ ಥರ ಚಾಲೆಂಜ್ ಮಾಡೋಂಗಿದ್ರೆ ನಮ್ಮ ಲಕ್ಷ್ಮಿಯವ್ರು ಹೇಳ್ದಾಗೆ ಬಂದು ಧರ್ಮಸ್ಥಳದಲ್ಲಿ ಮಾಡಬೇಕಲ್ವ, ಅಲ್ಲಿ ಮೀಟಿಂಗ್ ಮಾತಾಡ್ತಾರೆ.
ಈಗ ಸಿಐಡಿ ತನಿಖೆ ಕೊಡಬೇಕು ಅನ್ನೋದು ತೀರ್ಮಾನ ಆಗ್ತಿದೆ ಅಂತ ಸರ್, ಸಿಐಡಿ ತನಿಖೆಗೆ ಆ ಪ್ರಕರಣ.
ಆಯಿತು, ಅವ್ರು ಕೇಳಿ ಸರ್ಕಾರ ತೀರ್ಮಾನ ತಗೊಳುತ್ತೆ.
ಬಟ್ ಜೋಶಿ ಅವರು ಸರ್ ಒಂದು ಗಂಭೀರ ಆರೋಪ ಮಾಡಿದ್ದಾರೆ ಸರ್ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ. ಆ ನಂತರ ಅವ್ರನ್ನ ಎತ್ತಾಕೊಂಡು ಹೋದ ನಂತರದಲ್ಲಿ ಎನ್ಕೌಂಟರ್ ಮಾಡುವಂತ ಇತ್ತು ಸರ್ಕಾರದ ಅನ್ನೋಂಥದ್ದು ಕೂಡ ಹೇಳಿದ್ದಾರೆ ಸರ್.
ಯಾರಾದ್ರೂ ರೀ ಒಬ್ಬರು ಕೇಂದ್ರ ಸಚಿವ ಆಗಿರೋರು ಆ ಥರ ಮಾತಾಡ್ತಾರೆ ಅಂದರೆ ಅವ್ರನ್ನ ಏನು ಹೇಳೋದು ನಾನು? ತೀರಾ ಹಣ ಇದು ಅಲ್ಲಲ್ಲ, ಯಾರಾದ್ರೂ ಎನ್ಕೌಂಟ್ರ್ ಮಾಡೋ ಅಂಥಕ್ಕೂ ಇದಕ್ಕೂ ಸಂದರ್ಭ ಏನಿದೆ?
ಫೇಕ್ ಎನ್ಕೌಂಟರ್ ಮಾಡಿ.
ಅವರು ಆಯಿತು, ಅವ್ರ ಹತ್ರ ಅನೇಕ ಏಜೆನ್ಸಿಗಳಿದಾವಲ್ಲ, ತನಿಖೆ ಮಾಡಿಸ್ಲಿ.
ಸರ್, ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್, ಹೋಮ್ ಡಿಪಾರ್ಟ್ಮೆಂಟ್ ಅನ್ನ ಓವರ್ಟೇಕ್ ಮಾಡಿದ್ದಾರೆ ಒಬ್ಬರು ಪ್ರಭಾವಿ ಸಚಿವರು, ಗೃಹ ಸಚಿವರನ್ನು ಕೂಡ ಮೀರಿ ಓವರ್ಟೇಕ್ ಮಾಡಿದ್ದಾರೆ ಅಂತ ಜೆಡಿಎಸ್ ಮತ್ತೆ ಬಿಜೆಪಿ ಆರೋಪವನ್ನು ಮಾಡ್ತಾ ಇದ್ದಾರೆ ಸರ್.
ಸೊ ಅವ್ರು ಆ ಆರೋಪ ಮಾಡಲಿಕ್ಕೆ ಇರೋದು BJPಯವರು, JDS ಅವರು ಮಾಡಬಾರ್ದು ತಪ್ಪು ಮಾಡ್ಕೊಂಡಿದ್ದಾರೆ. ಆ ತಪ್ಪನ್ನು ಮುಚ್ಚಾಕ್ಲಿಕ್ಕೆ ನಿರಂತರವಾಗಿ ಏನಾದ್ರು ಒಂದು ಈ ಥರ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಅದೆಲ್ಲ ಒಂದು ಸ್ವಲ್ಪ ಡೈವರ್ಟ್ ಆಗುತ್ತೆ ಅಂತ ಪ್ರಯತ್ನ ಮಾಡ್ತಾಯಿದ್ದಾರೆ, ಮಾಡಲಿ ಬನ್ನಿ.
ಬಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಕೂಡ ಹೋಮ್ ಮಿನಿಸ್ಟರ್ ಸ್ವಲ್ಪ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಸರ್.
ಆ ಥರದ್ದೇನು ನಮ್ಮಲ್ಲಿ ನಾವು ನೋಡಿಲ್ಲಪ್ಪ.
ಕಾನೂನು ದುರುಪಯೋಗ ಪಡಿಸ್ಕೊಳ್ತಿದೆ ಸರ್ಕಾರ ಅಂತ ಕುಮಾರಸ್ವಾಮಿ ಅವರು ಆರೋಪ.
ಈ ಸಾರ್ವಜನಿಕ ಹಿತವನ್ನು ಕಾಪಾಡ್ತಕ್ಕಂಥದ್ದು ಸರ್ಕಾರದ್ದು ಇಲಾಖೆಯ ಜವಾಬ್ದಾರಿ. ಸೊ ಇವರೇ ಡಿಕ್ಲೇರ್ ಮಾಡಿಬಿಟ್ರೆ ಕಾನೂನು ದುರುಪಯೋಗಗೊಳಿಸ್ಕೊತಾ ಇದೆ ಅಂತ ನಾವು ಯಾಕೆ ದುರುಪಯೋಗಗೊಳಿಸ್ಕೊಳ್ಳೋ ಅಂತ ಯಾವತ್ತೂ ಆ ಉದ್ದಟತನ ಮಾಡೋಕ್ಕೋಗಿಲ್ಲ. ಎಲ್ಲಿ ಸರ್ಕಾರ ಎಚ್ಚರಿಕೆ ವಹಿಸ್ಬೇಕೋ ಅಲ್ಲಿ ವಹಿಸುತ್ತೆ.
ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, suit, sherwani, Jodhpuri, blazer, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.